ಸರ್ಕಾರ ಕಾನೂನು ಸುವ್ಯವಸ್ಥೆಯ ಪಾಲಿಸುವ ಹೆಸರಿನಲ್ಲಿ 31 ವರ್ಷದ ಕೆಳಗೆ ಶ್ರೀರಾಮ ಭೂಮಿ ಜನ್ಮಭೂಮಿಗೆ ಸಂಬಂಧಪಟ್ಟಂತೆ ಚಳುವಳಿಯಲ್ಲಿ ಒಬ್ಬ ಭಾಗವಹಿಸಿದ್ದಾನೆ ಅನ್ನೋ ಕಾರಣಕ್ಕೆ ಇವತ್ತು 75-80 ವರ್ಷದ ವಯೋವೃದ್ಧನನ್ನು ಹಿಡಿದು ಜೈಲಿಗಟ್ಟುವಂಥ ಕ್ರೂರ ಕೆಲಸಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಕೈಯಿಕ್ಕಿದೆ. ನಾನು ಮುಖ್ಯಮಂತ್ರಿಗೆ ಕೇಳೋನು, ಗೃಹಮಂತ್ರಿ ಪರಮೇಶ್ವರನಿಗೆ ಕೇಳೋನು, ಯಾವ ಮಟ್ಟದ ನಿಮ್ಮ ಚಟುವಟಿಕೆ ಇದು? ಒಂದು ಹಂತದಲ್ಲಿ ಸುಪ್ರೀಂ ಕೋರ್ಟೇ ಈ ಬಗ್ಗೆ ತೀರ್ಪು ಕೊಟ್ಟಿತ್ತು. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲೇ ಶ್ರೀರಾಮ ಮಂದಿರ ಆಗಬೇಕು ಅಂತೇಳಿ ಸುಪ್ರೀಂ ಕೋರ್ಟೇ ಕೊಟ್ಟ ತೀರ್ಪು. ಸಾರ್ವಜನಿಕ ದೇಣಿಗೆಯಿಂದಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಇಡೀ ಭಾರತ ದೇಶವೇ ಒಂದು ರೀತಿಯ ಖುಷಿ ಪಡುವ, ಸಂಭ್ರಮ ಪಡುವ ವಾತಾವರಣದಲ್ಲಿ ಶ್ರೀರಾಮ ಮಂದಿರ ಇವತ್ತು ನಿರ್ಮಾಣ ಆಗ್ತಾಯಿದೆ. ಆ ಚಳುವಳಿಗೆ ಸಂಬಂಧಪಟ್ಟಂತೆ 31 ವರ್ಷದ ಕೆಳಗೆ ಯಾರೋ ಒಬ್ಬ ಬಡವ ಶ್ರೀಕಾಂತ್ ಅನ್ನುವಂಥ ಒಬ್ಬ ಸಾಮಾನ್ಯ ಕಾರ್ಮಿಕ ಚಳುವಳಿಯಲ್ಲಿ ಭಾಗವಹಿಸಿದ ಅನ್ನುವ ಕಾರಣಕ್ಕೆ FIR 31 ವರ್ಷದ ಕೆಳಗೆ ದಾಖಲಾದಂಥ ಹುಡುಕಿ ಅವನಂತೆ ಜೈಲಿಗಟ್ಟುವಂಥ ಮಟ್ಟ, ಜೈಲಿಗಟ್ಬಿಟ್ಟಿದ್ದೇವೆ. ಅದೊಂದು ಹೆಮ್ಮೆ ಪಡೋದಿರ್ಬೋದು ಸರ್ಕಾರಕ್ಕೆ. ಆದರೆ ಇದಕ್ಕಿಂತ ಕ್ರೂರಕವಾದಂಥ ಕೆಲಸ ಇಲ್ಲ. ಇದು ಅತ್ಯಂತ ಖಂಡನೀಯ ಅನ್ನುವಂಥ ಮಾತುಗಳನ್ನು ಇವತ್ತು ಹೇಳಲೇಬೇಕಾಗಿದೆ. ನಾನು ಗೃಹಮಂತ್ರಿ ಪರಮೇಶ್ವರಿಗೆ ಆಗ್ರಹಪಡಿಸ್ತೇನೆ, ಹೆಚ್ಚು ಕಡಿಮೆ ನಿಮ್ಮ ತಂದೆ ಪ್ರಾಯದಂಥ ಒಬ್ಬ ವಯೋವೃದ್ಧ 31 ವರ್ಷದ ಕೆಳಗೆ ಶ್ರೀರಾಮ ಮಂದಿರದ ಚಳುವಳಿಗೆ ಸಂಬಂಧಪಟ್ಟಂತೆ ಚಳುವಳಿಯಲ್ಲಿ ಭಾಗವಹಿಸ್ತಾನೆ ಅನ್ನುವ ಕಾರಣಕ್ಕೆ ಅವನನ್ನು ಹುಡುಕಿ ನೀವು ಜೈಲಿಗಟ್ತೀರಿ ಅಂತ ಹೇಳಿದರೆ ನಿಮ್ಮ ಮಾನಸಿಕತೆ ಏನಿರ್ಬೋದು ಅನ್ನೋದು ಪ್ರಶ್ನಾರ್ಹ ಆಗಿದೆ. ಇಡೀ ದೇಶದ ಜನ, ಅದರಲ್ಲೂ ಇಡೀ ರಾಜ್ಯದ ಜನ ನಿಮ್ಮ ಬಗ್ಗೆ ಅತ್ಯಂತ ನೋವಿನಿಂದ ಹೇಳಬೇಕಾದಂಥ ಮಾತಿದೆ. ಕಾಂಗ್ರೆಸ್ಸಿನ ಈ ದುರ್ನಡತೆ ಅತ್ಯಂತ ಖಂಡನೀಯ ಅನ್ನೋದನ್ನು ಉಲ್ಲೇಖಿಸಬೇಕಾಗಿದೆ.
ಯಾಕೆ ಯಾಕೆ?
ಸಹಜವಾಗಿ ಅಲ್ಲಿ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ಇಡೀ ದೇಶ ಆ ಬಗ್ಗೆ ಹೆಮ್ಮೆ ಪಡುವಂಥ ವಾತಾವರಣಗಳಿದೆ. ಅದು ಸಹಿಸದೇ ಇರುವಂಥ ಮಾನಸಿಕ ಸ್ಥಿತಿ ಸರ್ಕಾರಕ್ಕೆ ಇರ್ಬೋದು ಅಂತ ಅನಿಸುತ್ತೆ. ಎಲ್ಲಿ ಸಿಕ್ಕಿದ್ರೂ ಕೂಡ ಏನಾದರೂ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಕೊಟ್ಟಿರುವಂಥ ನಿರ್ದೇಶನದಲ್ಲಿ ಅತ್ಯಂತ ನೋವಿನ ಸಂಗತಿ ಅಂತೇಳಿದರೆ, ಹಿರಿಯ ಅಧಿಕಾರಿಗಳು ರಾಜಾರೋಷವಾಗಿ ನಾವು ಮಾಡೋದು ಸರಿ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದುಬಿಟ್ಟಿದ್ದಾರೆ. ಸಹಜವಾಗಿಯೇ 31 ವರ್ಷ ಹಿಂದೆ ಒಂದು ಕೇಸಿದೆ ಅಂತೇಳಿ ಆದರೆ ಆ ಕೇಸಿಗೆ ಸಂಬಂಧಪಟ್ಟವ ಅವ್ರ ಕಣ್ಣೆದುರೇ ರಿಕ್ಷಾ ಡ್ರೈವರ್ ಏನೋ ಆಗಿದ್ದಾನೆ ಅಂತೇಳಿ ಆದರೆ ಪೊಲೀಸ್ ಅವನು ಕರೆದು ಹೇಳ್ತಾರೆ, ಒಂದು ಹಳೆ ಕೇಸಲ್ಲಿ ನಿಂದೇನೋ FIR ಬಾಕಿ ಇದೆ, ಜಾಮೀನು ತಗೋ ಅಂತ ಹೇಳೋದು ರೂಢಿ ಇದೆ. ಅದನ್ನು ಬಿಟ್ಟು ಒಬ್ಬ ಕಾರ್ಮಿಕನಾದವನನ್ನು ಎಳ್ಕೊಂಡು ಹೋಗಿ ಜೈಲಿಗೆ ಹಾಕಿ ನಾವೇನೋ ಸಾಧನೆ ಮಾಡಿದ್ದೆ ಅನ್ನುವಂಥ ಮಟ್ಟ ಇದೆಯಲ್ಲ, ಅದು ಅತ್ಯಂತ ನಿಕೃಷ್ಟವಾದಂಥ ಮಟ್ಟ. ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ನೋವಿನ ಸಂಗತಿ. ಸರ್ಕಾರಕ್ಕಾಗಲಿ, ಗೃಹ ಮಂತ್ರಿಗಳಿಗಾಗಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಾಗಲಿ ಇದು ಭೂಷಣ ಅಲ್ಲ ಅನ್ನೋದನ್ನು ನಾವು ಹೇಳಬೇಕು. ಅದು ಸುಬ್ರಹ್ಮಣ್ಯ ಸ್ವಾಮಿಯವರು ಮೋದಿಯವರ ಹತ್ರ ಹೇಳಿ ಅದನ್ನು. ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಅವರಿಗೆ ಸ್ವಲ್ಪ ಈ ಸಾರ್ವಜನಿಕ ಜೀವನದಲ್ಲಿ ಸಂಪರ್ಕ ಇರುತ್ತಲ್ಲ, ಹಿರಿಯರಲ್ಲ ಸುಬ್ರಹ್ಮಣ್ಯ ಸ್ವಾಮಿಯವರು, ಮೋದಿಯವರ ಹತ್ರ ಹೋಗಿ ಮಾತಾಡಿ. ಅಲ್ಲ, ಅವರೇ ರಾಮ ಆಗಿ ಆಂಜನೇಯನೇ ಹನುಮಂತನೇ ಆದರೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಬಡವರನ್ನು ಶೋಷಣೆ ಮಾಡುವಂಥ, ಬಡವರ ಮೇಲೆ ಕಾನೂನು ಹೆಸರಲ್ಲಿ ಜೈಲಿಗಟ್ಟುವಂಥ ಅಧಿಕಾರ ಈ ಆಂಜನೇಯರವರಿಗೂ ಇಲ್ಲ, ಸಿದ್ದರಾಮಯ್ಯನವರಿಗೂ ಇಲ್ಲ.
ಅಲ್ಲ, ಅದು ಬಿಜೆಪಿಯ ರಾಮ ಮಂದಿರ ಅಂತ ಹೇಳಿದ್ದಾರೆ. ಇದು ಬಿಜೆಪಿ ಇದ್ದ ಅಥವಾ ಕಾಂಗ್ರೆಸ್ ಇದ್ದ ದೇಶದ್ದ?
ಅಲ್ಲ, ನಾವು ಹೇಳ್ತಾ ಇರೋದು ಅದು ಶ್ರೀರಾಮ ಮಂದಿರ. ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಶ್ರೀರಾಮ ಒಬ್ಬ ಆದರ್ಶ ಪುರುಷ. ಅದು ಆಂಜನೇಯನ ಒಬ್ಬರಿಗೆ ಸೀಮಿತಪಟ್ಟದ್ದಲ್ಲ, ಟೀಕೆಗಳು ಕೂಡ ಅವರಿಗೆ ಒಬ್ಬರಿಗೆ ಸಂಬಂಧಪಟ್ಟದ್ದಲ್ಲ. ಇದನ್ನು ಗೌರವಿಸಬೇಕಾದದ್ದು ಸರ್ಕಾರದ್ದು ಮತ್ತು ಆ ಪಕ್ಷದ್ದು ಕೂಡ ಜವಾಬ್ದಾರಿ. ಆದರೆ ಅದನ್ನು ಇಟ್ಟುಕೊಂಡು, ಆ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತು ಸಾಮಾನ್ಯ ಜನರನ್ನು ಜೈಲಿಗಟ್ಟುವಂಥದ್ದು ಅತ್ಯಂತ ಖಂಡನೀಯ.
ಯತ್ನಾಳ್ರ ಎಲ್ಲ ಹೇಳಿಕೆಗಳು ಕೂಡ ಚರ್ಚೆಯಲ್ಲಿದೆ. ಕೇಂದ್ರ ನಾಯಕರು ಕರೆದು ಬುದ್ಧಿ ಹೇಳ್ತಾರೆ, ತಿಳುವಳಿಕೆ ಹೇಳ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾವಿದ್ದೇವೆ.
ಅಲ್ಲ ಸರ್, ಅಂದರೆ ಈ ವರ್ಷಗಟ್ಟಲೆಯಿಂದ ಅವರು ನಿರಂತರವಾಗಿ ಹೇಳ್ತಾ ಇದ್ದಾರೆ ನಿಮ್ಮ ಪಕ್ಷದಲ್ಲಿ ಏನೋ ಒಂದು ಶಿಸ್ತು ಸಮಿತಿ, ಅದು ಯಾವುದು?
ಭಾಳ ನಿರಂತರವಾಗಿ ಹೇಳ್ತಾ ಇರುವವರನ್ನು ಕೇಂದ್ರದಲ್ಲಿ ಕರೆದು ಮಾತಾಡಿ ಸಮಾಧಾನಪಡಿಸಿದಂಥದ್ದಿದೆ. ಬಹುತೇಕ ಅದು ಕೇಂದ್ರದ ನಾಯಕತ್ವ ಅವ್ರನ್ನ ಕರೆದು ಮಾತಾಡ್ತಾರೆ ಅಂತ ಸುದ್ದಿ ಇದೆ.
ಸರ್, 40,000 ಕೋಟಿ ಅಂತ ಒಬ್ಬ ಶಾಸಕ ಆರೋಪ ಮಾಡುವಾಗ ಏನಾದರೂ ಹುರುಳಿ ಇರ್ತದಲ್ಲ ಸರ್?
ಅಲ್ಲ, ಅದು ಹುರುಳುಂಟ ತಿರುಳುಂಟ ಅಂತ ಹೇಳೋದು ಇವರಿಗೆ ಮಾತ್ರ ಗೊತ್ತು, ಹೇಳಿದವರಿಗೆ ಮಾತ್ರ ಗೊತ್ತು. ಅದನ್ನು ಕೇಂದ್ರ ಸರ್ಕಾರ ಗಮನಿಸಿದೆ, ಕೇಂದ್ರದ ನಮ್ಮ ಪಾರ್ಟಿ ಗಮನಿಸಿದೆ, ಕೇಂದ್ರದ ವರಿಷ್ಠರು ಗಮನಿಸಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದಕ್ಕೆ ಪ್ರತಿಕ್ರಿಯೆ ಕೊಡುವುದಿಲ್ಲ.
ಪಕ್ಷಕ್ಕೆ ಇರಿಸುಮುರುಸಾಗುವುದಿಲ್ಲ.
ಸಹಜವಾಗಿ ಆಗಿತ್ತೆ, ಇಲ್ಲ ಅಂತೇಳಿ ನಾವು ಹೇಳಿಲ್ಲ. ಆದರೆ ಈ ಸಂದರ್ಭದಲ್ಲಿ ನಾವು ಮತ್ತಷ್ಟು ಅದನ್ನು ಇರುಸುಮುರುಸು ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಬಾರ್ದು ಅನ್ನೋದು ನನ್ನ ಯೋಚನೆ. ಆ ಕಾರಣಕ್ಕೆ ಪ್ರತಿಕ್ರಿಯೆ ಇಲ್ಲ.
ಪ್ರತಾಪ್ ಸಿಂಹ ಅವರದ್ದು ಪದೇ ಪದೇ ಹೆಸರು ಬರ್ತಾ ಇದೆ. ಈಗ ಸಂಸತ್ತಲ್ಲಿ ಪಾಸ್ ಕೊಟ್ಟದ್ದಲ್ಲೂ ಕೂಡ ಅದು ಟಾರ್ಗೆಟ್ ಅಂತೇಳಿ ಅದನ್ನು ವಿಷಯವನ್ನೇ ಡೈವರ್ಟ್ ಮಾಡ್ತಾ ಇದ್ದಾರೆ ಪ್ರತಾಪ್ ಸಿಂಹ. ಆ್ಯಕ್ಚುಲಿ ಅದು ಹೇಗೆ?
ಅಲ್ಲ, ಡೈವರ್ಟ್ ಮಾಡ್ತಾ ಇಲ್ಲ. ಪ್ರತಾಪ್ ಸಿಂಹನ ಸಹೋದರ ವಿಕ್ರಮ್ ಅನ್ನುವರು ಒಂದು ಮರವನ್ನು ಅಕ್ರಮವಾಗಿ ಕಡಿದ ಪ್ರಕರಣದಲ್ಲಿ ಅವರನ್ನು ಜೈಲಿಗೆ ಹಾಕಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಪ್ರತಾಪ್ ಸಿಂಹ ಏನು ಹೇಳಿದ್ರು ಅಂತ ಹೇಳಿದರೆ, ಈ ಪ್ರಕರಣದಲ್ಲಿ ನಮ್ಮ ತಮ್ಮನ ಮೇಲೆ FIR ಕೂಡ ಇಲ್ಲ.
ಒಂದು ಮರವ?
ಅಲ್ಲ, ಈ ಪ್ರಕರಣದಲ್ಲಿ ಅಲ್ಲ, ಗೊತ್ತಿಲ್ಲ, ಒಂದಲ್ದರೆ ಎಷ್ಟಾಗಿ ಬೇಕಾದರೆ ಆಗಿರಲಿ, ಆ ಪ್ರಕರಣದಲ್ಲಿ FIR ಕೂಡ ಆಗಿಲ್ಲ.
ಒಂದು ಮರವ?
ಆದರೆ ಉದ್ದೇಶಪೂರ್ವಕವಾಗಿ ನನ್ನ ಕುಟುಂಬವನ್ನು ಅಪಮಾನ ಮಾಡಲಿಕ್ಕೆ, ನನಗೆ ತೇಜೋವಧೆ ಮಾಡಲಿಕ್ಕೆ, ಮತ್ತು ಮುಖ್ಯಮಂತ್ರಿಗಳು ಅವರ ಅಭ್ಯರ್ಥಿ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ಪ್ರತಾಪ್ ಸಿಂಹನ ಮೇಲೆ ತೇಜೋವಧೆ ರಾಜಕಾರಣ ದ್ವೇಷ ಮಾಡಲಿಕ್ಕೆ ಇದನ್ನು ಮಾಡಿದ್ದಾರೆ ಅನ್ನುವಂಥ ಮಾತು ಹೇಳಿದ್ದಾರೆ. ಸಾರ್ವತ್ರಿಕವಾದಂಥ ಪ್ರಶ್ನೆ ಏನಂದರೆ, FIR ಇಲ್ಲದೇ ಇರುವಂಥ ಒಬ್ಬ ವ್ಯಕ್ತಿಯನ್ನು ರಾಜಕೀಯ ಪಕ್ಷದ ಒಬ್ಬ MP ತಮ್ಮ ಅನ್ನುವ ಕಾರಣಕ್ಕೋಸ್ಕರ ನೀವು ಬಂಧಿಸಿ ಜೈಲಿಗಟ್ಟಲಿಕ್ಕೆ ಪ್ರಯತ್ನ ಮಾಡ್ಬೋದಾ ಅನ್ನೋ ಚರ್ಚೆ. ನನ್ನ ದೃಷ್ಟಿಯಲ್ಲಿ ಇಂಥ ವಿಪರೀತಕ್ಕೆ ಸರ್ಕಾರ ಹೋಗಬಾರ್ದಿತ್ತು ಅಂತ ನನಗನ್ನಿಸಿದೆ.
ಅಂದರೆ ಯತೀಂದ್ರ ಅವರನ್ನಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಪ್ರತಾಪ್ ಸಿಂಹ ಹೇಳ್ತಾರೆ.
ಸಹಜವಾಗಿ ಪ್ರತಾಪ್ ಸಿಂಹರೇ ಹೇಳಿದ್ದಾರೆ, ಅವ್ರ ಮಗನನ್ನು ಗೆಲ್ಲಿಸೋದಕ್ಕೋಸ್ಕರ ನಮ್ಮ ಕುಟುಂಬವನ್ನು ಬಲಿ ತೆಗೆದುಕೊಳ್ಳುವಂಥ, ನಮಗೆ ತೇಜೋವಧೆ ಮಾಡುವಂಥ, ಅಪಮಾನ ಮಾಡುವಂಥ ಕ್ಷುಲ್ಲಕ ರಾಜಕಾರಣಕ್ಕೆ ಮುಖ್ಯಮಂತ್ರಿಗಳು ಇಳಿಬಾರ್ದಾಗಿತ್ತು ಅನ್ನುವಂಥ ಮಾತು ಹೇಳಿದ್ದಾರೆ. ಅದು ಸರಿ ಅನಿಸಿದೆ.